ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಸೂರ್ಯ ಬಂದು ರೋಡಲ್ಲಿ ಗಲಾಟೆ ಮಾಡ್ತಾ ಇರ್ತಾನೆ. ಮೀನಾ ಬಂದು ರೀ ಬೇಡ ರೀ ಬನ್ರಿ ಅಂತ ಹೇಳ್ತಾ ಇರ್ತಾಳೆ. ಎಲ್ಲಾದರೂ ಹಿಂಸೆ ಕೊಡ್ತೀಯಾ, ಹೆಂಡತಿ ಆದಳು ಮನೆಯಲ್ಲಿ ಬಿದ್ದಿರಬೇಕು ಕಣೆ ನೀನು, ನನ್ನ ಹಿಂದೆ ಬಂದು ಏನು ಟಾರ್ಚರ್ ಕೊಡ್ತೀಯ, ಛೇ ಬೋಗೆ ಅಂತ ಹೇಳಿ ಬೈತಾ ಇರ್ತಾನೆ. ಅಷ್ಟರಲ್ಲಿ ಪ್ರಿನ್ಸಿಪಲ್ ಕೂಡ ಬರ್ತಾರೆ. ನೀನು ಹೆಂಡತಿ ಹೆಂಡತಿ ಥರ ಇರಬೇಕು, ಮನೆಯಲ್ಲಿ ಇರಬೇಕು, ಅಡುಗೆ ಮಾಡಿಕೊಂಡು ಗಂಡ ಯಾವಾಗ ಬರ್ತಾನೆ ಅಂತ ಹೇಳಿ ಕಾಯ್ತಾ ಇರಬೇಕು, ಬಂದಾಗ ಊಟ ಇಕ್ಕಿ ಮನಕ್ಕೆ ಅಂತ ಹೇಳಿ ಹೇಳ್ಬೇಕು. ಅದು ಬಿಟ್ಬಿಟ್ಟು ಎಲ್ಲೋದ್ರಲ್ಲಿ ಹಿಂದೆ ಬಂದು ಹಿಂದೆ ಬಂದು ಏನೇ ಕಬಾಬ್ ಮೇ ಅಡ್ಡಿ ಕಡ್ಡಿ ಥರ ಬರ್ತಾ ಇದೆಯಾ ನೀನು, ಒಳ್ಳೆ ತುಂಡಾಗೋ ಕಡ್ಡಿ ಥರ ವಾಗ ಕಡೆ ಅಂತ ಹೇಳಿ ಬೈತಿರ್ತಾರೆ. ರೀ ಅದೆಲ್ಲ ಏನೇ ಇದ್ರೂ ಮನೆಯಲ್ಲೇ ನೋಡ್ಕೊಳ್ಳೋಣ ಬನ್ನಿರಿ, ಈಗೆಲ್ಲೆಲ್ಲ ಈ ರೀತಿ ಜಗಳ ಮಾಡಿದ್ರೆ ಎಲ್ಲರೂ ನೋಡ್ತಾ ಇರ್ತಾರೆ ಬನ್ನಿ ಅಂತ ಹೇಳಿ ಕರೀತಾಳೆ. ಆಗ ಅವನು ಏನು ಮಾಡಿದ್ರು ಕೂಡ ಬರ್ತಾ ಇರೋದಿಲ್ಲ. ಇದನ್ನೆಲ್ಲ ನೋಡಿ ಪ್ರಿನ್ಸಿಪಲ್ಗೆ ತುಂಬಾ ಕೋಪ ಬರುತ್ತೆ. ಅದೇ ಟೈಮ್ಗೆ ಅಲ್ಲಿಗೆ ಮಂಜ ಕೂಡ ಬರ್ತಾನೆ. ನೀನು ಮನೆಯಲ್ಲಿ ಬಿದ್ದಿರು ಅಂತ ಹೇಳ್ದೆ, ನನ್ನನ್ನು ಯಾಕೆ ಹುಡ್ಕೊಂಡು ಬಂದೆ ಅಂತ ಹೊಡಿಯೋದಕ್ಕೆ ಹೋಗ್ತಾನೆ. ಅಷ್ಟರಲ್ಲಿ ಮಂಜ ಬಂದು ಏಯ್ ಏನೋ ನಡು ರೋಡಲ್ಲಿ ನಮ್ಮ ಅಕ್ಕಂಗೆ ಹೊಡಿತೀಯಾ ಅಂತ ಹೊಡಿತಾ ಇರ್ತಾನೆ. ಆಗ ನೀನೇ ಏ ಮಂಜಿಗೆ ಹೋಗ ಹೋಗ ಆ ಕಡೆ ಅಂತ ಹೇಳಿ ತಳ್ಳಿಬಿಡ್ತಾನೆ. ಹೋಗಿ ಪ್ರಿನ್ಸ್ ಮೇಲೆ ಬಿದ್ದುಬಿಡ್ತಾನೆ. ಏ ಏನಪ್ಪ ನೀನು ನಮ್ಮ ಕಾಲೇಜಲ್ಲಿ ಓದೋ ಸ್ಟೂಡೆಂಟ್ ಅಲ್ವಾ? ಹೌದು ಸರ್, ಮಂಜ ಅಂತ, ನೀವು ಎಕ್ಸಾಮ್ಗೆ ಬರಬೇಡ ಅಂತ ಹೇಳಿದ್ರಲ್ಲ ಅವನೇ ಸರ್. ನೋಡಿದ್ರೆ ಸರ್ ಇದೇ ಸರ್ ಪರಿಸ್ಥಿತಿ ನಮ್ಮ ಮನೆದು, ಈಗ ನಮ್ಮ ಭಾವ ಕುಡ್ಕೊಂಡು ಬಂದು ದಿನ ನಮ್ಮ ಅಕ್ಕಂಗೆ ಹೊಡಿತಾ ಇರ್ತಾನೆ ಸರ್ ಅಂತ ಹೇಳಿದಾಗ, ಸರ್ ಪ್ಲೀಸ್ ಸರ್ ದಯವಿಟ್ಟು ಸರ್ ನನ್ನ ತಮ್ಮಂಗೆ ಕಾಲೇಜಿಗೆ ಬೇರೆ ಬರಬೇಡ ಅಂತ ಹೇಳಿದಾರಂತೆ, ಈಗ ಇವಾಗ ಇವನು ಓದಿ ಏನಾದರೂ ಒಂದು ಕೆಲಸ ತೊಗೊಂಡಿಲ್ಲ ಅಂತ ಅಂದರೆ ಅವ್ನ ಜೀವನನೇ ಹಾಳಾಗ್ಬಿಡುತ್ತೆ. ದಯವಿಟ್ಟು ದಯವಿಟ್ಟು ನೀವು ಅವನಿಗೆ ಪರೀಕ್ಷೆ ಬರೆಯೋದಕ್ಕೆ ಅವಕಾಶ ಮಾಡಿಕೊಡಿ ಸರ್, ನಮ್ಮ ಜೀವನಕ್ಕೆ ಒಂದು ಆಧಾರ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಏ ಓದೋದು ಬರೆಯೋದೆಲ್ಲ ಏನು ಬೇಡ ನೋಡು, ನೀನು ಈಗ ಏನು ಕೆಲಸ ಮಾಡ್ತಾಯಿದ್ದೀಯಾ ಅದೇ ಕೆಲಸ ಮಾಡ್ಕೊಂಡು ನನಗೊಂದು ಕ್ವಾರ್ಟ್ರು ಮಾಡಿಕೊಡು ಸಾಕು, ನೀನು ಓದಿ ದೊಡ್ಡ ಕೆಲ್ಸಕ್ಕೆ ಹೋಗಿ ನಂಗೆ ಸ್ಕಾಚ್ ಎಲ್ಲ ಬೇಡ ಮಂಜಿಗೆ ಅಂತ ಹೇಳ್ತಾ ಇರ್ತಾನೆ. ಅದೇ ಟೈಮ್ ಪೊಲೀಸ್ ಬಂದುಬಿಡ್ತಾರೆ. ಏನ್ರಿ ಇದು ನಾನ್ ಸೆನ್ಸು ಅಂತ ಹೇಳ್ತಾರೆ. ಆಗ ಅಯ್ಯೋ ಇದೇನ್ರಿ ಹೀಗಾಗೋಯ್ತು, ಸುಮ್ಮನಿರು ಹಾಗೆ ಇರು ಅಂತ ಹೇಳಿ, ಏ ಮೇಡಮ್ ಇದೇನು ನಾನೇನು ಕಾಡುಗಳನ್ನ ಮೇಡಮ್, ನಾನೇನು ವೀರಪ್ಪನ ಮೇಡಮ್, ಏನೋ ಫ್ಯಾಮಿಲಿ ಮ್ಯಾಟ್ರು ಒಂಚೂರು ಬೀದಿಗೆ ಬಂದ್ಬಿಟ್ಟೈತೆ, ಮನೆಗೆ ಹೋಗಿ ಎಲ್ಲ ಸರಿ ಮಾಡ್ಕೊತೀವಿ ಬಿಡಿ ಅಂತ ಹೇಳಿದಾಗ ನನ್ನ ಹತ್ರನೇ ಗಾಂಚಲಿ ಮಾತಾಡ್ತೀಯೇನೋ, ಏ ಇವನ್ನ ಎತ್ತಕೊಳ್ರಿ ಅಂತ ಹೇಳ್ತಾರೆ. ಆಗ ನಾನೇ ಫೋನ್ ಮಾಡಿದ್ದು, ಇಂಥವ್ರಿಗೆಲ್ಲ ಹೀಗೆ ಬುದ್ಧಿ ಕಲಿಸ್ಬೇಕು, ನಾವು ಹೆಣ್ಮಕ್ಳನ್ನ ಪ್ರೀತಿಯಿಂದ ರಾಣಿ ಥರ ನೋಡ್ಕೊಂಡು ಸಾಕೋದು, ನಮ್ಮ ಮನೆಯಿಂದ ನಿಮ್ಮ ಮನೆ ಕಳಿಸಿದ್ಮೇಲೆ ಈ ರೀತಿ ಬೀದಿಗೆ ಬಂದು ಹೊಡೆಯೋದ, ಇದನ್ನೆಲ್ಲ ನೋಡ್ಕೊಂಡು ಯಾರೀ ಸುಮ್ಮನೆ ಇರ್ತಾರೆ ಅಂತ ಹೇಳಿ ಚೆನ್ನಾಗಿ ಬೈದ್ಬಿಟ್ಟು ಅಲ್ಲಿಂದ ಪೊಲೀಸ್ನವ್ರು ಕರ್ಕೊಂಡು ಹೋಗೋ ಥರ ಮಾಡಿಬಿಡ್ತಾರೆ. ಆಗ ಎಲ್ಲರೂ ಹೋಗ್ಬಿಡ್ತಾರೆ. ನೀನು ಬಂದು ನಾಳೆ ಪರೀಕ್ಷೆ ಬರೆಯಪ್ಪ, ನಾಳೆಯಿಂದ ಕಾಲೇಜಿಗೆ ಬಾರಪ್ಪ ಪರೀಕ್ಷೆ ಬರಿ ಅಂತ ಹೇಳಿ ಅವರು ಕೂಡ ಹೋಗ್ತಾರೆ. ಆಗ ಅಯ್ಯೋ ರೀ ರೀ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಅಕ್ಕ ಇನ್ನೂ ಯಾಕಕ್ಕ ಯಾವಾಗಲೂ ಗಂಡ ಗಂಡ ಅಂತ ಹಿಂದೆನೇ ಹೋಗ್ತೀಯಾ, ಅವ್ರು ಮಾಡಿರೋ ಕೆಲಸ ಸಾಲದ, ಸುಮ್ಮನಿರಕ್ಕ ನಾನು ನೋಡ್ಕೋತೀನಿ ಅಂತ ಹೇಳಿದಾಗ ಕೆನ್ನೆಗೆ ಹೊಡೆದ್ಬಿಡ್ತಾಳೆ. ಯಾಕಕ್ಕ ಅಂತ ಹೇಳಿದಾಗ ಇದೆಲ್ಲ ನಿಮ್ಮ ಭಾವ ನಿನಗೋಸ್ಕರ ಮಾಡಿದ ನಾಟಕ ಕಣೋ ಅಂತ ಹೇಳ್ತಾರೆ. ಏನೋ ನಾಟಕನ ಅಂತ ಹೇಳಿದಾಗ ಹೌದು ಪ್ರಿನ್ಸಿಪಲ್ ನಿನ್ಗೆ ಹೇಗೆ ಪರೀಕ್ಷೆ ಬರೆಯೋದಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತ ಹೇಳಿ ಅವ್ರ ಮುಂದೆ ಈ ರೀತಿ ನಾಟಕ ಆಡಿದ್ರು, ಅವರು ಕುಡ್ದಿಲ್ಲ ಏನಿಲ್ಲ ಅಂತ ಹೇಳಿದಾಗ ಏನಕ್ಕ ಇದನ್ನೆಲ್ಲ ಮೊದಲೇ ಹೇಳಬಾರ್ದಾ, ಹೇಳಿದರೆ ಮೊದಲೇ ಬಂದು ನೀನು ಏನಾದರೂ ಮಾಡಿ ಹಾಳು ಮಾಡ್ತೀಯ ಅಂತ ಹೇಳಿ ಅವರೇ ಹೇಳ್ಬೇಡ ಅಂತ ಹೇಳಿದರು. ಅಕ್ಕ ಮೊದಲು ಸ್ಟೇಷನ್ಗೆ ಹೋಗೋಣ ಬಾ ಅಂತ ಹೇಳಿ ಬರ್ತಾಳೆ. ಆಗ ಅಯ್ಯೋ ರೀ ರೀ ಅಂತ ಹೇಳಿ ಬರ್ತಾಳೆ. ಅಯ್ಯೋ ನೀವು ಯಾಕ್ರಮ್ಮ ಬಂದ್ರಿ, ಏನೂ ಆಗಲ್ಲ ಬಿಟ್ಟು ಕಳಿಸ್ತಾರೆ ಹೋಗಿ ಅಂತ ಹೇಳಿದಾಗ ರೀ ಅದೆಲ್ಲ ಏನೂ ಇಲ್ಲ ರೀ, ನಾನು ಮಾತಾಡ್ತೀನಿ ಅಂತ ಹೇಳಿ, ಸರ್ ಸರ್ ದಯವಿಟ್ಟು ನನ್ನ ಗಂಡನ ಬಿಟ್ಬಿಡಿ ಸರ್, ಅವ್ರೇನೂ ತಪ್ಪು ಮಾಡಿಲ್ಲ ಅಂತ ಹೇಳ್ತಾರೆ. ಏನೋ ತಪ್ಪು ಮಾಡಿಲ್ವಾ? ಕುಡ್ದು ಬಂದು ರೋಡಲ್ಲಿ ನಿನಗೆ ಹೊಡಿತಿದ್ರಂತಲ್ಲಮ್ಮ, ನೀನು ನೋಡಿದ್ರೆ ತಪ್ಪು ಮಾಡಿಲ್ಲ ಅಂತ ಹೇಳ್ತೀಯ? ಅಯ್ಯೋ ಅದು ಹಾಗಲ್ಲ ಸರ್, ಪ್ರಿನ್ಸಿಪಲ್ ಇವನಿಗೆ ಪರೀಕ್ಷೆ ಬರೆಯೋದಕ್ಕೆ ಅಂತ ಹೇಳಿ ಅವಕಾಶ ಮಾಡಿಕೊಟ್ಟಿರಲಿಲ್ಲ, ಅದಕ್ಕೆ ಇವ್ರು ಏನಾದರೂ ಮಾಡಿ ಇವನಿಗೆ ಪರೀಕ್ಷೆ ಬರೆಸಬೇಕು ಅಂತ ಹೇಳಿ ಈ ರೀತಿಯೆಲ್ಲ ಮಾಡಿದ್ರು ಸರ್, ಅವ್ನು ಕುಡ್ದಿಲ್ಲ ಸರ್ ಅಂತ ಹೇಳ್ತಾ ಇರ್ತಾನೆ. ಅಯ್ಯೋ ಸರ್ ನೀವು ನೋಡಿ ಸರ್, ಬಾಯಿಗೆ ಅದೇನೋ ಮಿಷಿನ್ ಇಡ್ತಿರಲ್ಲ, ಇಡೀ ಸರ್ ನಾನು ಕುಡ್ದಿಲ್ಲ ಅಂತ ಹೇಳಿದಾಗ, ಏ ನಿಮ್ಮ ಹತ್ರ ಸಾವಿರ ಜನ ನೋಡಿದ್ದೀನಿ, ಸುಮ್ಮನೆ ಕೂತ್ಕೊಳ್ಳಪ್ಪ ಅಂತ ಹೇಳ್ತಾರೆ. ನೋಡಮ್ಮ, ನೀವೇನು ಹೇಳಿದ್ರು ಕೂಡ ಈಗ ಇವ್ರನ್ನ ಬಿಡೋದಕ್ಕಾಗೋದಿಲ್ಲ, ಇವ್ರನ್ನ ಯಾರು ಕರ್ಕೊಂಡು ಬಂದರೂ ಅವರೇ ಬಿಡಬೇಕು, ಅದು ಅಲ್ಲದೆ ಇಲ್ಲ ಮೇಲಧಿಕಾರಿಗಳು ಬಂದು ಹೇಳಬೇಕು, ಆಗ ಮಾತ್ರ ಬಿಡ್ಬೋದು, ಇಲ್ಲ ಅಂದರೆ ಅವ್ರು ಬರೋವರೆಗೂ ಕಾಯಬೇಕಮ್ಮ ಅಂತ ಹೇಳ್ತಾರೆ. ಅದೇ ಟೈಮಿಗೆ ಇವಳಿಗೆ ತುಂಬಾ ಬೇಜಾರಾಗುತ್ತೆ. ಸರ್ ಅವ್ರು ಎಲ್ಲಿದ್ದಾರೆ ಹೇಳಿ ಸರ್, ನಾನು ಹೋಗಿ ಮಾತಾಡ್ಕೊಂಡು ಬರ್ತೀನಿ, ಅವರು ಸೆಕ್ಯೂರಿಟಿಗೆ ಅಂತ ಹೇಳಿ ಹೊರಗಡೆ ಹೋಗಿದ್ದಾರಮ್ಮ, ಇನ್ನು ನಾಳೆನೇ ಬರೋದು ಅಂತ ಹೇಳಿದಾಗ, ಸರ್ ಅವ್ರ ಫೋನ್ ನಂಬರ್ ಯಾರು ಕೊಡಿ ಸರ್, ನಾನು ಮಾತಾಡ್ತೀನಿ, ಹಾಗೆಲ್ಲ ಕೊಡೋದಕ್ಕಾಗೋದಿಲ್ಲಮ್ಮ ಅಂತ ಹೇಳ್ತಾ ಇರ್ತಾರೆ. ಏ ಮೀನಾ, ಹಾಗೆಲ್ಲ ಏನೂ ಆಗೋದಿಲ್ಲ, ಚಪಾತಿ ಬೆಂಡೆಕಾಯಿ ಪಲ್ಯ ಕೊಟ್ಟು ಬೆಳಿಗ್ಗೆ ಎದ್ಬಿಟ್ಟು ಕಳಿಸ್ತಾರೆ ಹೋಗಮ್ಮ ಅಂತ ಹೇಳಿ ಹೇಳ್ತಾಳೆ. ಇಲ್ಲ ರೀ, ನಿಮ್ಮನ್ನ ಬಿಟ್ಟಿರೋದಕ್ಕಾಗೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇವನು ಕೂಡ ಅಳ್ತಾ ನಿಂತ್ಕೊಂಡ್ಬಿಡ್ತಾನೆ. ಆಗ ನಿಮ್ಮ ಮಂಜು ನೀನು ಫೋನ್ ಕೊಡಿಲಿ, ನಾನು ಯಾರಿಗಾದ್ರೂ ಫೋನ್ ಮಾಡ್ತೀನಿ ಅಂತ ಹೇಳಿ ಫೋನ್ ಇಸ್ಕೊಂಡೋಗಿ ಹೊರಗಡೆ ಫೋನ್ ಮಾಡ್ತಾ ಇರ್ತಾಳೆ. ಬಾವಾ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಬಾವಾ, ನನ್ನಿಂದ ನಿಮ್ಗೆ ಇವತ್ತು ಈ ಪರಿಸ್ಥಿತಿ ಬಂತು, ಇನ್ನು ಮುಂದೆ ಯಾವತ್ತೂ ಆ ಇವನ ಜೊತೆ ಸೇರಲ್ಲ ಕಾಗೆ ಸುಬ್ಬನ ಜೊತೆ ಅಂತ ಹೇಳ್ದಾಗ, ಲೋ ನಿಮ್ಮ ಅಕ್ಕ ಮಾತ್ರ ಅಳ್ತಾಳೆ ಅಂತಂದ್ರೆ ನೀನು ಹಿಂಗೆ ಅಳ್ತಾ ಇದೆಯಲ್ಲ, ಅಳ್ಬೇಡ ಕಣ ಸುಮ್ಮನಿರೋ ಅಥೋ ಅಂತ ಹೇಳಿ ಅಂತ ಇರ್ತಾನೆ. ಈ ಕಡೆ ಎಲ್ರಿಗೂ ಫೋನ್ ಮಾಡಿ ಕೇಳ್ತಾ ಇರ್ತಾಳೆ, ಯಾರೂ ಆಗಲ್ಲ ಆಗಲ್ಲ ಅಂತ ಹೇಳ್ತಾರೆ. ಆಗ ಶ್ರುತಿ ಫೋನ್ ಮಾಡೋಣ ಅಂತ ಹೇಳಿ ಫೋನ್ ಮಾಡ್ತಾಳೆ. ಹಲೋ ಮೀನಾ ಅವರೇ ಹೇಳಿ ಅಂತ ಹೇಳಿದಾಗ, ಶ್ರುತಿ ನೀವೇ ನಂಗೆ ಸಹಾಯ ಮಾಡಬೇಕು, ಏನು ಅಂತ ಹೇಳಿದಾಗ, ಆ ಸೂರ್ಯ ಅವರು ಪೊಲೀಸ್ ಸ್ಟೇಷನ್ನಲ್ಲಿದ್ದಾರೆ, ಅವ್ರನ್ನ ಬಿಡಿಸ್ಬೇಕಿತ್ತು ಅಂತ ಹೇಳಿದಾಗ, ಪೊಲೀಸವ್ರಿಗೆ ಹೀಗೀಗಾಯಿತು ಅಂತ ಹೇಳಿ ಅಂತ ಹೇಳಿ ಹೇಳ್ತಾಳೆ. ಆಗ ಹೇಳ್ತಾ ಇದ್ದೀನಿ ಆದರೂ ಕೂಡ ಅವ್ರು ಇಲ್ವಂತೆ ಅಂತ ಹೇಳಿದಾಗ, ನಿಮ್ಗೆ ಯಾರಾದರೂ ಗೊತ್ತಿರೋರು ಇದ್ದರೆ ಅವ್ರಿಗೆ ಹೇಳಿ ಬಿಡಿಸು ಶ್ರುತಿ ಅಂತ ಹೇಳಿದಾಗ, ಸರಿ ನಾನು ಟ್ರೈ ಮಾಡ್ತೀನಿ, I will call back ಅಂತ ಹೇಳಿ ಕಟ್ ಮಾಡ್ತಾಳೆ. ಇವಳು ಅವ್ರ ಅಮ್ಮಂಗೆ ಫೋನ್ ಮಾಡ್ತಾಳೆ. ಹಲೋ ಅಮ್ಮ ಅಂತ ಹೇಳಿದಾಗ, ಏನು ಹೇಳು ಶ್ರುತಿ, ನಿನ್ನಿಂದ ಒಂದು ಸಹಾಯ ಆಗಬೇಕಾಗಿತ್ತು, ಮದುವೆ ಆಗಿ ಇಷ್ಟು ದಿನಕ್ಕೆ ಇವಾಗ ನಂಗೆ ಸಹಾಯ ಬೇಕಾ ಅಂತ ಹೇಳಿದಾಗ, ನೀನೊಬ್ಬಳೇ ಅಮ್ಮ ರ್ಯಾಗಿಂಗ್ ಮದರು, ನಾನು ಅಪ್ಪನ ಹತ್ರ ಮಾತಾಡಬೇಕು ಅಂತ ಹೇಳಿದಾಗ, ಹೇಳು ಕೇಳಿಸ್ಕೊತಾ ಇದ್ದಾರೆ ಅಂತ ಹೇಳ್ತಾರೆ. ಅಪ್ಪ ನಂಗೆ ಬೇಕಾಗಿರೋರೊಬ್ಬರು ಸ್ಟೇಷನ್ನಲ್ಲಿದ್ದಾರೆ, ನಿಮ್ಗೆ ಹೇಗಿದ್ರು ಕಮಿಷನರ್ ಫ್ರೆಂಡ್ ಅಲ್ವಾ, ಅವ್ರನ್ನ ಸ್ವಲ್ಪ ಬಿಡಿಸ್ಬೇಕು ಅಂತ ಹೇಳ್ತಾರೆ. ಹೌದಾ, ಯಾವ ಸ್ಟೇಷನ್, ಅವ್ರ ಹೆಸರೇನು? ಹೆಸರೆಲ್ಲ ಹೇಳೋದಕ್ಕಾಗೋದಿಲ್ಲ, ಹೆಸರು ಹೇಳೋದಕ್ಕಾಗಿಲ್ಲ ಅಂತಂದರೆ ಹೇಗಮ್ಮ ಬಿಡಿಸೋದಕ್ಕಾಗತ್ತೆ ಅಂತ ಹೇಳ್ತಾರೆ. ಸೂರ್ಯ ಅವರೇ, ಏನೋ ಅವ್ನು ನನಗೆ ಹೊಡೆದು ಎಳ್ದಾಡ್ಕೊಂಡು ಚಚ್ಚಿದ್ದಾನೆ, ಅವನ್ನ ನಾನು ಕಮಿಷನರ್ಗೆ ರೆಕಮೆಂಡ್ ಮಾಡಿ ಬಿಡಿಸ್ಬೇಕಾ, ಬೇಕಿದ್ರೆ ಹೇಳು, ಇನ್ನೂ ಚೆನ್ನಾಗಿ ಕ್ಲಾಸ್ ತಗೋ ಅಂತ ಹೇಳ್ತೀನಿ ಅಂತ ಹೇಳ್ತಾರೆ. ಆಗ thanks ಹೇಳ್ಬಿಡು ನಿನ್ನ ಗಂಡಂಗೆ ಅಂತ ಹೇಳಿ ಕಟ್ ಮಾಡ್ತಾಳೆ. ಗಂಡಂಗೆ thanks ಹೇಳು ಅಂತ ಹೇಳ್ತಾಳೆ ಅಂತ ಹೇಳಿದಾಗ, ಅಯ್ಯೋ ಬಿಡ್ರಿ, ನಮಗೆ ಇದು ಒಳ್ಳೇದಾಯ್ತಲ್ವಾ, ಒಳ್ಳೇದಾಯ್ತಾ ಏನು ಅಂತ ಹೇಳಿದಾಗ, ನೋಡಿ ಏನು ಮಾಡ್ತೀನಿ ಅಂತ ಅಂತ ಹೇಳಿ ಈ ಕಡೆ ಇವಳು ನಗ್ತಾ ಇರ್ತಾಳೆ. ಮೀನಾ ಮನೆಗೆ ಬರ್ತಾಳೆ. ಬಾವಾ ಅದು ಅಂತ ಹೇಳಿದಾಗ ಏನಾಯಿತು ಅಂತ ಹೇಳಿ ಕೇಳ್ತಾಳೆ. ಅದು ರೀ, ನಾನು ತುಂಬ ಜನದ ಹತ್ರ ಮಾತಾಡಿದೆ ರೀ, ಆದರೆ ಯಾರೂ ಆಗಲ್ಲ ಅಂತ ಹೇಳಿದರು. ಶ್ರುತಿ ಕೇಳಿದೆ. ಅಯ್ಯೋ ಲೇ, ಶ್ರುತಿಗೆ ಯಾಕೆ ಹೇಳಿದೆ, ಅವಳು ಅವ್ರ ಅಪ್ಪನ ಕೇಳಿದರೆ ಅವ್ರ ಅಪ್ಪನ ರೀ ಕೇಳಿದ್ದು, ಆದರೆ ಆಗಲ್ಲ ಅಂದ್ಬಿಟ್ರಂತೆ. ಅವನು ಹೋಗಿ ಇನ್ನೆಲ್ಲನೂ ಇಷ್ಟು ಉದ್ದ ಇರೋದು ಅಷ್ಟು ಉದ್ದ ಮಾಡಿಬಿಡ್ತಾನೆ, ಏನೇ ನೀನು, ಶ್ರುತಿ ನಮಗೆ ಒಳ್ಳೇದೇ ಮಾಡ್ತಾಳೆ ರೀ, ಆ ಪಿಳ್ಳೆ ಒಳ್ಳೇದೇ ಮಾಡುತ್ತೆ, ಆದರೆ ಪಿತಾಶ್ರೀ ಇದೆಲ್ಲ ಅವನೇ ಪಾಪಾಚಿ ಪಿಚಾಚಿ ಆಡ್ದಂಗೆ ಆಡ್ತಾನೆ ಕಣೆ, ಹೋಗಿ ಹೋಗಿ ಅವನಿಗೆ ಕೇಳಿದ್ರಲ್ಲೇ ಅಂತ ಹೇಳಿ ಬೈತಾ ಇರ್ತಾರೆ. ಈಗ ನೋಡು, ಈಗ ನೀನು ಹೋಗು, ನಾಳೆ ಅವರೇ ಬಿಟ್ಟು ಕಳಿಸ್ತಾರೆ, ಹೋಗೆ ಲವ್ ಮಜ್ಜಿಗೆ ಕರ್ಕೊಂಡು ಹೋಗು ಅಂತ ಹೇಳಿದಾಗ, ಅಕ್ಕ ಬಾಕ, ನಾನು ಬೇಕಿದ್ರೆ ಇಲ್ಲಿರ್ತೀನಿ. ಹ್ಞೂ, ಯಾಕೆ ಯಾವ್ದಾದ್ರು ಒಂದು ಕೇಸ್ ಮಾಡ್ಕೊಂಡು ಬಂದ್ಬಿಡು, ಒಳಗಡೆ ಇಬ್ಬರು ಕುಂಟೆಪಿಲ್ಲೆ ಆಡ್ಕೊಂಡಿದ್ರಾಗುತ್ತೆ, ಏಯ್ ಓ ಕರ್ಕೊಂಡು ಹೋಗೋ, ನಾನು ಬೆಳಗ್ಗೆ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಕಳಿಸ್ತಾರೆ. ಮೀನಾ ಮನೆಗೆ ಬರ್ತಾಳೆ. ಮನೆಗೆ ಬಂದ ತಕ್ಷಣ, ಓ ಈಗ ಬರ್ತಾ ಇದ್ದೀರೋ, ಬನ್ನಿ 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 ಅಂತ ಹೇಳಿ ಹೇಳ್ತಾಳೆ. ಮೀನಾ ಬಂದು ನಿಂತ್ಕೋತಾಳೆ. ನಮ್ಮ ಯಜಮಾನ್ರು ಇಷ್ಟಿಷ್ಟು ಉದ್ದ ವಚನ ಎಲ್ಲಿ ಮಾತಾಡ್ತಾರೆ ಅಂತ ಅಂದ್ಕೊಂಡಿದ್ದೆ, ಈ ಪುಸ್ತಕ ಓದೇ ಮಾತಾಡ್ತಾ ಇರೋದು. ಎಲ್ಲಿಗೆ ಹೋಗಿದ್ರೆ ಮೇಡಮ್ಮು? ಅದು ಅದೇ ಸವಿತಕ್ಕ ಹೂ ಕಟ್ತಾಯಿದ್ರು, ಅದಕ್ಕೆ ನಾನು ಕಟ್ಕೊಟ್ಟು ಬರ್ತಿದ್ದೆ, ಇಷ್ಟೊತ್ತಕ್ಕ ಹೂ ಕಟ್ಟಬೇಕಾಗಿತ್ತಾ ಅಂತ ಹೇಳಿ ಕೇಳ್ತಾರೆ. ಎಲ್ಲರೂ ಕೂಡ ಬರ್ತಾರೆ. ಅದೇ ಟೈಮಿಗೆ, ಅಲ್ಲ ನಿನ್ನ ಗಂಡ ಎಲ್ಲಿ? ಅವರು ಡ್ಯೂಟಿಗೆ ಹೋಗಿದ್ದಾರೆ. ಯಾವ ಡ್ಯೂಟಿ? ಜೈಲ್ ಡ್ಯೂಟಿನಾ ಅಂತ ಹೇಳಿ ಕೇಳ್ತಾಳೆ. ಅತ್ತೆ ಅಂತ ಹೇಳಿದಾಗ, ಇಷ್ಟೊತ್ತಲ್ಲಿ ಅದು 10 ಗಂಟೆ ರಾತ್ರಿಯಲ್ಲಿ ಜೈಲಿಂದ ಬರ್ತಾ ಇದೆಯಲ್ಲ, ನಮ್ಮ ಮನೆ ಮರ್ಯಾದೆನೇನು ಸ್ಟೆಪ್ ಬೈ ಸ್ಟೆಪ್ಪು ಇಲ್ಲ ಇದ್ರ ಮೇಲೆ ಹರಾಜಾಗಬೇಕು ಅಂತ ಮಾಡ್ಕೊಂಡಿದ್ದೇನೆ, ನಿನಗೇನು ಅನ್ಸಲ್ವಾ ಅಂತ ಹೇಳಿ ಬೈದ್ಬಿಡ್ತಾಳೆ. ಅತ್ತೆ ಅದು ಅಂತ ಹೇಳಿದಾಗ, ಏನೋ ಸ್ಟೇಷನ್ನಾ, ಏನು ಈ ಮನೆಯಲ್ಲಿ ಒಬ್ಬ ಬಿಸ್ನೆಸ್ ಮ್ಯಾನ್ ಇದ್ದಾನೆ, ಇವನಿಗೊಂದು ವ್ಯಾಲ್ಯೂ ಇದೆ ಅಂತ ಗೊತ್ತಾಗೋದಿಲ್ವಾ? ಅಲ್ಲ ಏನು ಬರೀ ಯಾರ್ಯಾರಿಗೂ ಹೊಡೆದು ಕುಡಿದು ಹೋಗೋದೇನ, ಅವ್ರು ಬಂದು ನಮ್ಮ ಮನೆ ಮುಂದೆ ಜಗಳ ಮಾಡಲಿ ಅಂತ ಹೇಳಿ ಅಂತ ಹೇಳ್ಬಿಡ್ತಾಳೆ. ಅಲ್ಲೇ ಟೇಬಲ್ ಇರುತ್ತೆ, ಜಾಡ್ಸ್ ಒದ್ಬಿಡ್ತಾಳೆ. ಶ್ರುತಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಅಲ್ಲಮ್ಮ ಏನಮ್ಮ ಇದು ಅಂತ ಹೇಳಿದಾಗ, ಅದು ಅಂತ ಹೇಳಿದಾಗ, ಅಲ್ಲ ನಿಮ್ಮ ಮಗನೇ ಕುಡ್ದು ಯಾರಿಗೋ ಹೊಡೆದು ರೋಡಲ್ಲೆಲ್ಲ ರಂಪಾಟ ಮಾಡಿ ಜೈಲ್ಗೆ ಹೋಗಿದ್ದಾನೆ ಅಂತ ಹೇಳಿ ಹೇಳ್ತಾರೆ. ಆಗ ಏನೋ ಜೈಲಾ, ಮೀನಾ ಏನಿದು ಅಂತ ಹೇಳಿ ಕೇಳಿದಾಗ, ಮಾವ ಅದು ಅಂತ ಹೇಳಿ ಎಲ್ಲ ವಿಚಾರನೂ ಹೇಳ್ತಾಳೆ. ಅಲ್ಲಮ್ಮ ಇದನ್ನು ನೀವು ಈ ರೀತಿ ಮಾಡೋದಾ? ಒಬ್ಬ ಸಂಸ್ಥೆ ಮುಖ್ಯಸ್ಥನ ಈ ರೀತಿಯಾಗಿ ಯಾಮಾರಿಸೋದು? ಮಾವ ಯಾಮಾರಿಸೋದು ಅಂತ ಅಲ್ಲ ಮಾವ, ಮನವೊಲಿಸಿದ್ದು ಮನವರಿಕೆ ಮಾಡಿದ್ದು, ಆದರೂ ಇದು ತಪ್ಪಮ್ಮ. ನೀವು ಆಗಿಲ್ಲ ಅಂತಂದರೆ ಅವ್ರ ಹತ್ರ ಕಾಡಿ ಬೇಡಿ ಕೇಳ್ಕೊಬೋದಾಗಿತ್ತು, ಕಾಲಿಗೆ ಬೀಳ್ಬೋದಾಗಿತ್ತು, ಹೇಗಾದ್ರೂ ಮಾಡ್ಬೋದಾಗಿತ್ತು. ಅದು ಅಲ್ಲ ಅಂತಂದರೆ ನಾನು ಈ ಮನೆ ಹಿರಿಯ ಇದ್ದೀನಿ, ನನ್ನನ್ನು ಕೇಳ್ಬೋದಾಗಿತ್ತು. ನಿಮ್ಮ ಮನೆಗೆ ನಾನು ಬೇಡವಾಗಿ ಹೋಗಿದ್ದೀನೇನಮ್ಮ? ನಿಮ್ಮ ಮನೆಯಲ್ಲಿ ಏನಾದರೂ ನಡೀತಾ ಇತ್ತು ಅಂದರೆ ಅದನ್ನ ನನಗೆ ಹೇಳ್ತಿದ್ದೆ ಅಲ್ವಾ? ಹೌದು ಮಾವ, ಇದನ್ನು ಯಾಕೆ ಹೇಳಿಲ್ಲ? ಇದರಿಂದ ನಂಗೆ ತುಂಬ ಬೇಜಾರಾಯ್ತಮ್ಮ. ಹೌದೌದು, ಇವ್ರು ಇದಿಷ್ಟೆಲ್ಲ ಮಾಡಿರೋದಲ್ದೇ ಶ್ರುತಿ ಅವ್ರ ಅಮ್ಮಂಗೆ ಬೇರೆ ಫೋನ್ ಮಾಡಿ ಸಹಾಯ ಕೇಳಿದ್ದಾಳೆ. ಏಯ್ ಮೀನಾ, ಯಾಕೆ ಅವ್ರ ಅಮ್ಮಂಗೆ ಫೋನ್ ಮಾಡಿದೆ? ಅಯ್ಯೋ ಅತ್ತೆ, ಇಲ್ಲ ಅತ್ತೆ, ನಾನು ಶ್ರುತಿಗೆ ಮಾತ್ರ ಫೋನ್ ಮಾಡಿದ್ದು ಅಂತ ಹೇಳಿದಾಗ, ಓಹೋ ಇವಳು ಗಂಡ ಭಾರಿ ದೊಡ್ಡ ಕೆಲಸ ಮಾಡಿದ್ದಾನೆ, ಬಿಡಿಸ್ಕೊಂಡು ಬರಲಿ ಅಂತ ಹೇಳಿ ಎಲ್ರಿಗೂ ಫೋನ್ ಮಾಡಿ ಸಹಾಯ ಕೇಳ್ತಿದ್ಲಂತೆ, ಇದಕ್ಕೇನಾ ಅಂತ ಹೇಳಿದಾಗ, ಅಲ್ಲ ಶ್ರುತಿ ನಿಮ್ಮಮ್ಮ ಇದನ್ನೆಲ್ಲ ಬಂದು ಇಲ್ಲಿ ಯಾಕೆ ಕೇಳಬೇಕಾಗಿತ್ತು ಅಂತ ಹೇಳಿದಾಗ, ನನಗೂ ಗೊತ್ತಾಗ್ತಿಲ್ಲ ರವಿ, ಬಾ ನೀನು ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಇವನು ಕೂಡ, ಅಲ್ಲ ಇನ್ನೂ ಏನೇನು ದೊಡ್ಡ ದೊಡ್ಡ ಅವಾಂತರಗಳನ್ನ ಮಾಡಿದಾನ ಏನೋ, ಈ ಮನೇಲಿ ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಇದ್ದಾನೆ, ಅದಕ್ಕೇನು ಕೇಳಬೇಕು ಅಂತ ಏನು ಇಲ್ಲದೇ ಇಲ್ವಾ ಅಂತ ಹೇಳಿದಾಗ, ಗಂಡ ಹೆಂಡತಿ ಇಬ್ಬರು ರೌಡಿಸಮ್ ಮಾಡ್ತಾರೆ, ಏನೇ ನಿಮ್ಮಪ್ಪ ಏನು ಕರಾಟೆ ಮ್ಯಾನ, ಆ ಟೇಬಲ್ನ ಹಂಗೆ ಒದ್ಬಿಟ್ಟಲ್ಲ ಅಂತ ಹೇಳಿ ಕೇಳ್ತಾರೆ. ಅವ್ರ ಮಾವ ಕೂಡ ಬೇಜಾರು ಮಾಡ್ಕೊಂಡು ಹೋಗ್ತಾರೆ. ಆಗ ನೋಡಿದ್ಯಾ ನಿಮ್ಮ ಮಾವಂಗೆ ಇವಾಗ ನಿನ್ನ ಮುಖ ಏನು ಅಂತ ಗೊತ್ತಾಗ್ತಾ ಇದೆ, ಹೀಗೆ ನಿನ್ನ ಮುಖವಾಡ ಒಂದೊಂದೇ ಕಳೀತಾ ಇರುತ್ತೆ, ಆಗ ನಿನ್ನ ಬುದ್ಧಿ ಏನು ಅನ್ನೋದು ನಿಮ್ಮ ಮಾವಂಗೆ ಗೊತ್ತಾಗತ್ತೆ. ಮುಖವಾಡ ಅಂದರೆ ನಾನು ಮುಖವಾಡ ಹಾಕ್ಕೊಂಡು ಬದುಕ್ತಾ ಇದ್ದೀನ ಅತ್ತೆ ಅಂತ ಹೇಳಿದಾಗ, ಇನ್ನೇನಾಗಬೇಕಾಗಿತ್ತು, ಮತ್ತಿನ್ನೇನು ಬದುಕ್ತಾ ಇದೆಯಾ ಅಂತ ಹೇಳಿ ಹೇಳ್ತಾರೆ. ಆಗ ಅವಳು ಅಳ್ತಾ ನಿಂತ್ಕೊಂಡ್ಬಿಡ್ತಾಳೆ, ಇವಳು ಅಲ್ಲಿಂದ ಹೋಗ್ತಾಳೆ.
ಬೆಳಗ್ಗೆ ಎದ್ದ ತಕ್ಷಣವೇ ಮೀನಾ ಸ್ಟೇಷನಿಗೆ ಬರ್ತಾಳೆ. ಅಷ್ಟರಲ್ಲಿ ಅವರಿಬ್ಬರು ಬಂದು ನಿಂತಿರ್ತಾರೆ, ಅಕ್ಕ ತಮ್ಮ. ಆಗ ಏನು ನೀವಿಬ್ಬರು ಇಷ್ಟೊತ್ತು ಬೇಗ ಬಂದಿದ್ದೀರಾ? ಇಲ್ಲ ಅಕ್ಕ, ಈಗ ತಾನೇ ಬಂದ್ವಿ, ಬನ್ನಿ. ಸರ್ ಮೇಡಮ್ ಬಂದಿದ್ದಾರಾ? ಹೌದು ಬಂದಿದ್ದಾರೆ. ಮೇಡಮ್, ನನ್ನ ಗಂಡ ಏನೂ ತಪ್ಪು ಮಾಡಿಲ್ಲ ಮೇಡಮ್, ದಯವಿಟ್ಟು ಅವ್ರನ್ನ ಬಿಟ್ಬಿಡಿ ಮೇಡಮ್ ಅಂತ ಹೇಳಿದಾಗ, ವಿಷಯ ಎಲ್ಲ ಗೊತ್ತಾಯ್ತಮ್ಮ, ಆದರೂ ಇದು ಮಾಡಿದ್ದು ತಪ್ಪಲ್ವಾ, ಪಬ್ಲಿಕಲ್ಲಿ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿದ್ದು ತಪ್ಪಲ್ವಾ ರೀ, ಅವ್ರನ್ನ ಬಿಟ್ಟು ಕಳಿಸ್ರಿ ಅಂತ ಹೇಳಿದಾಗ, ಮೇಡಮ್ ತಪ್ಪಾಯಿತು ಮೇಡಮ್, ಇನ್ನೊಂದು ಸಲ ಯಾವತ್ತೂ ಈ ರೀತಿ ಮಾಡಲ್ಲ, ಗೊತ್ತಿಲ್ಲದೇ ಮಾಡಿಬಿಟ್ವಿ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಕರ್ಕೊಂಡೋಗಿ ಅಂತ ಹೇಳಿ ಹೇಳ್ತಾರೆ. ಇವರೆಲ್ಲರೂ ಕೂಡ ಫುಲ್ ಖುಷಿ ಪಡ್ತಾ ಇರ್ತಾರೆ. ಇವನು ಮಂಜು, ಮೇಡಮ್ ನನ್ನಿಂದನೇ ಇದೆಲ್ಲ ಆಗಿದ್ದು ಮೇಡಮ್, ದಯವಿಟ್ಟು ಕ್ಷಮಿಸ್ಬಿಡಿ ಮೇಡಮ್ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತಾನೆ. ಇದಿಷ್ಟು ಶನಿವಾರದ ಒಂದು ಪೂರ್ತಿ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.